ಮನೆಯಲ್ಲಿ ಅವನ್ ಇಲ್ಲ ಅಂದರೂ ಕೂಡ ತುಂಬ ಸುಲಭವಾಗಿ ಪಿಜ್ಜಾನ ರೆಡಿ ಮಾಡ್ಕೋಬೋದು. ಪಿಜ್ಜಾ ಮಾಡ್ಕೊಳ್ಳೋದಕ್ಕೆ ಒಂದೇ ಒಂದು ಕಡಾಯಿ ಇದ್ದರೆ ಸಾಕು, ಒಂದು ರುಚಿ ರುಚಿಯಾದ ಪಿಜ್ಜಾನ ರೆಡಿ ಮಾಡ್ಕೋಬೋದು. ಯಾರಿಗೆ ತಾನೇ ಪಿಜ್ಜಾ ಅಂದರೆ ಇಷ್ಟ ಆಗಲ್ಲ ಹೇಳಿ? ಮಕ್ಕಳಿಗಂತೂ ಪಿಜ್ಜಾ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹೆಲ್ತಿಯಾಗಿ ನಾವೇ ಮನೆಯಲ್ಲಿ ಪಿಜ್ಜಾ ಮಾಡ್ಕೊಳ್ಳೋದ್ರಿಂದ ಯಾವುದೇ ಭಯವಿಲ್ಲದೇ ಪಿಜ್ಜಾನ ತಿನ್ಬೋದು. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಇಲ್ಲಿ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದೇ ಒಂದು ಸ್ಪೂನಷ್ಟು ಸಕ್ಕರೆನ ತೊಗೊತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬಿಡಿ. ಈಗ ಸಕ್ಕರೆ ತೊಗೊಂಡಿರ್ತೀವಲ್ಲ, ಅದೇ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತಗೋಬೇಕು. ಸಕ್ಕರೆ ಮತ್ತು ಮೈದಾ ಹಿಟ್ಟನ್ನು ಎಷ್ಟು ತೊಗೊಂಡಿರ್ತೀವೋ ಅದರ ಎರಡರಷ್ಟು ನಾವು ಈಸ್ಟನ್ನು ಇಲ್ಲಿ ಬಳಸ್ಕೊತಾ ಇದ್ದೀವಿ. ಮಾರ್ಕೆಟಲ್ಲಿ ಈ ರೀತಿ ಡ್ರೈ is to ಮತ್ತು ವೆಟ್ ಈಸ್ಟ್ ಅಂತ ಎರಡು ಥರದ is to ಪೌಡರ್ಗಳು ಸಿಗುತ್ತೆ. ಆದಷ್ಟು ವೆಟ್ ಈಸ್ಟನ್ನು ಬಳಸೋದಕ್ಕೆ ಹೋಗಬೇಡಿ, ಈ ರೀತಿ ಡ್ರೈ ಈಸ್ಟನ್ನು ಬಳಸೋದು ತುಂಬಾ ಉತ್ತಮ. ರೇಟು ಕೂಡ ತುಂಬಾ ಕಡಿಮೆ ಇರುತ್ತೆ, ಜಾಸ್ತಿ ಇರೋದಿಲ್ಲ. ಈ ರೀತಿ ಒಂದು ಪೌಚ್ ತೊಗೊಂಡ್ವಿ ಅಂತಂದರೆ ಏನಿಲ್ಲ ಅಂದರೂ ಒಂದು ಎಂಟು ಪಿಜ್ಜಾನ ಮನೇಲಿ ಆರಾಮಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಈಗ ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಈಸ್ಟನ್ನ ಸೇರಿಸ್ಕೊತಾ ಇದ್ದೀನಿ.
ಈ is to ನೋಡೋದಕ್ಕೆ ಹೇಗಿರುತ್ತೆ ಅಂತಂದರೆ ಗಸಗಸೆ ಇರುತ್ತಲ್ವ, ಚಿಕ್ಕದಾಗಿ ವೈಟಾಗಿ, ಅದೇ ರೀತಿ ಈ is to ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಈಗ ಒಂದು ಸ್ಪೂನಷ್ಟು ಈಸ್ಟನ್ನು ತಗೊಂಡು ಮೊದಲು ಸಕ್ಕರೆ, ಮೈದಾ ಹಿಟ್ಟು, is to ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಬಿಸಿ ನೀರು ಅಂದರೆ ಉಗುರು ಬೆಚ್ಚಗಿನ ನೀರಾಗಿರಬೇಕು, ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು. ಈಗ ನಾವು ಕಾಫಿ ಎಲ್ಲ ಕುಡಿತಾ ಇರ್ತೀವಲ್ಲ, ಆ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡ್ಬಿಟ್ಟು ಈ ಈಸ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವೋ is to ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಆಗ ಪಿಜ್ಜಾ ಬೇಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಟ್ಬಿಡಿ. ಈಗ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೊಳ್ಳೋಣ. ಈಗ ತೋರಿಸ್ತಿರುವಂತಹ ಒಂದು ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊತಾ ಇದ್ದೀನಿ. ನಿಮಗೆ ಮೈದಾ ಹಿಟ್ಟಿದ್ದರೆ ಮೈದಾ ಹಿಟ್ಟಲ್ಲೇ ಮಾಡ್ಕೊಳ್ಳಿ, ಅಥವಾ ಬೇಡ ಅಂದರೆ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಮೈದಾ ಮತ್ತು ಗೋಧಿ ಎರಡರಲ್ಲೂ ಕೂಡ ಪಿಜ್ಜಾ ತುಂಬಾ ಚೆನ್ನಾಗೇ ಬರುತ್ತೆ. ಈಗ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಕಪ್ ಮೈದಾ ಹಿಟ್ಟಲ್ಲಿ ಮೀಡಿಯಮ್ ಸೈಜು ಪಿಜ್ಜಾ ಎರಡನ್ನು ಮಾಡ್ಕೋಬೋದು. ಅದೇ ಲೆಕ್ಕ ಅಷ್ಟೇ. ತುಂಬ ದೊಡ್ಡ ಪಿಜ್ಜಾ ಮಾಡ್ಕೊತೀವಿ ಅಂದರೆ ಒಂದು ಪಿಜ್ಜಾ ಮಾಡ್ಕೋಬೋದು. ಮೀಡಿಯಮ್ ಸೈಜ್ ಬೇಕು ಅಂತಂದರೆ ಎರಡು ಪಿಜ್ಜಾ ಆಗುತ್ತೆ ಒಂದು ಕಪ್ಪು ಮೈದಾ ಹಿಟ್ಟಲ್ಲಿ. ಇದಕ್ಕೀಗ ಒಂದೇ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಈಗ is to ಒಂದು ಇಪ್ಪತ್ತು ನಿಮಿಷಕ್ಕೆ ನೋಡಿ ಈ ರೀತಿ ರೆಡಿಯಾಗುತ್ತೆ.
ಒಂಥರ ಬಬ್ಬಲ್ಸು, ನಾವು ಇಡ್ಲಿಗೆಲ್ಲ ಹೇಗೆ ಹಿಟ್ಟನ್ನು ರೆಡಿ ಮಾಡಿಟ್ಟಾಗ ಹೇಗೆ ಉಬ್ಬಿ ಬಂದಿರುತ್ತೋ ಅದೇ ರೀತಿ ಇಲ್ಲಿ ಈಸ್ಟ್ ಕೂಡ ಅದೇ ರೀತಿ ಉಬ್ಬಿ ಬಂದಿರುತ್ತೆ. ಈ ರೀತಿ ಉಬ್ಬಿ ಬಂದಿದ್ದರೆ ಮಾತ್ರ is to ತುಂಬ ಚೆನ್ನಾಗಿ ಕೆಲಸ ಮಾಡಿದೆ, ವರ್ಕ್ ಆಗ್ತಾ ಇದೆ ಅಂತ. ಅಕಸ್ಮಾತ್ ಈಸ್ಟ್ ಏನಾದರೂ ಈ ರೀತಿ ಉಬ್ಬಿ ಬಂದಿಲ್ಲ ಅಂತಂದರೆ is to ಸತ್ತೋಗಿದೆ, ವರ್ಕ್ ಆಗ್ತಾ ಇಲ್ಲ ಅಂತ ಮತ್ತೆ ಬೇರೆ ತೊಗೊಂಬಂದು ಈಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಈ is to ಈ ರೀತಿ ಉಬ್ಬಿ ಬಂದಿದ್ದರೆ ಮಾತ್ರ ಪಿಜ್ಜಾ ಬೇಸು ತುಂಬ ಚೆನ್ನಾಗಿ ರೆಡಿ ಆಗೋದು. ಈಗ ಮೈದಾ ಹಿಟ್ಟಿಗೆ ಉಪ್ಪು ಮತ್ತು ಎಣ್ಣೆಯನ್ನು ಹಾಕ್ಕೊಂಡಿದ್ವಿ. ಅದನ್ನು ಮೊದಲು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಈ ರೆಡಿ ಮಾಡಿ ಇಟ್ಕೊಂಡಂತಹ ಈಸ್ಟಿಂದಿರುತ್ತಲ್ವ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನಿಧಾನವಾಗಿ ಕಲಿಸ್ಕೊತಾ ಹೋಗಿ. ರೆಡಿ ಮಾಡ್ಕೊಂಡಂತಹ is to ಅಷ್ಟನ್ನು ಹಾಕ್ಬಿಟ್ಟು ಇದನ್ನು ಕಲಿಸ್ಕೋಬೇಕು. ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಹಿಟ್ಟು ಬೇಸ್ನ ರೆಡಿ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮನೇಲಿ ಪಿಜ್ಜಾನ ಮಾಡ್ಕೋಬೋದು. ತುಂಬಾ ಭಯ ಪಡ್ತಾ ಇರ್ತೀವಿ ಹೇಗೆ ಬರುತ್ತೋ ಕೆಟ್ಟೋಗ್ಬಿಟ್ರೆ ಅಂತ. ಯಾವುದೇ ಭಯವಿಲ್ಲದೆ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಪಿಜ್ಜಾನ ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ನೋಡಿ ಯಾವ ರೀತಿ ಹಿಟ್ಟಿರಬೇಕು ಅಂತಂದರೆ, ನಾವೀಗ ಕರಿಗಡುಬು ಎಲ್ಲ ಮಾಡ್ತಾಯಿರ್ತೀವಿ ಅಥವಾ ಚಪಾತಿ ಹಿಟ್ಟನ್ನು ಕಲಿಸ್ಕೊತೀವಲ್ವ, ಅದೇ ಮೆತ್ತ ಮೆತ್ತಗೆ ಹಿಟ್ಟನ್ನು ಈಗ ನಾವು ರೆಡಿ ಮಾಡ್ಕೋಬೇಕು. ಈಗ ಇದು ಕಲಸಿ ಇಟ್ಕೊಂಡಿದ್ದಾಯಿತು. ಇದನ್ನೀಗ ಚೆನ್ನಾಗಿ ನಾದ್ಕೋಬೇಕು. ನಾನೀಗ ಇಲ್ಲೇ ಸ್ಲ್ಯಾಬನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋದಕ್ಕೆ ಹಾಕ್ಕೊತೀನಿ. ನೋಡಿ, ಹಿಟ್ಟು ಸ್ಟಾರ್ಟಿಂಗ್ ಕಲಿಸ್ಕೊಂಡಾಗ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಸ್ಟ್ರೆಚ್ ಮಾಡಿದರೆ ಕಟ್ಟಾಗ್ತಾ ಇರುತ್ತೆ. ಇದನ್ನೀಗ ನಾವು ಚೆನ್ನಾಗಿ ನಾದ್ಕೋಬೇಕು. ನಾವೆಲ್ಲ ಜೋಳದ ರೊಟ್ಟಿ, ಅದನ್ನು ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡ್ಕೊಳ್ಳುವಾಗ ಹೇಗೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊತೀವೋ, ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಹೇಗೆ ಜೋಳದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೋ ಅದೇ ರೀತಿ ಪಿಜ್ಜಾ ಬೇಸ್ನ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಆ ಬನ್ನು ಉಬ್ಬಿ ಬರುತ್ತೆ. ಆ ಕಾರಣ ಇದನ್ನು ಈ ರೀತಿ ಚೆನ್ನಾಗಿ ನಾದಬೇಕು. ಇದನ್ನು ಎಷ್ಟೊತ್ತು ನಾದಬೇಕು ಅಂತಂದರೆ, ನಾವು ಎಷ್ಟು ಪ್ರೆಷರ್ ಹಾಕ್ಬಿಟ್ಟು ಈ ಹಿಟ್ಟನ್ನು ನಾದ್ತೀವಿ ಅದರ ಮೇಲೆ ಟೈಮಿಂಗ್ಸ್ ತಗೊಳುತ್ತೆ. ಒಬ್ಬೊಬ್ಬರಿಗೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ, ಒಬ್ಬೊಬ್ಬರಿಗೆ ಮೂವತ್ತು ನಿಮಿಷ ಬೇಕಾಗುತ್ತೆ, ಒಬ್ಬೊಬ್ಬರಿಗೆ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ನನಗೆ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕಾಯಿತು ಈ ಬೇಸ್ನ ರೆಡಿ ಮಾಡ್ಕೊಳ್ಳೋದಕ್ಕೆ. ಇದನ್ನೀಗ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಈ ರೀತಿ ನಾದುತ್ತಾ ಇದ್ದರೆ ನೋಡಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಹೋಗುತ್ತೆ. ಈ ರಬ್ಬರೆಲ್ಲ ಹೇಗೆ ಸ್ಟ್ರೆಚ್ ಆಗುತ್ತೋ ಅದೇ ರೀತಿ ಪಿಜ್ಜಾ ಬೇಸ್ ಕೂಡ ತುಂಬ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಹೋಗುತ್ತೆ. ನಾವು ಆಗಲೇ ತೋರಿಸಿದ್ವಿ ಯಾವ ರೀತಿ ಈ ಹಿಟ್ಟು ಸ್ಟ್ರೆಚ್ ಆಗ್ತಾ ಇತ್ತು ಅಂತ. ಆವಾಗಲೇ ಹಾಗೆ ಕಟ್ಟಾಗಿ ಹೋಗ್ತಾ ಇತ್ತು. ಆದರೆ ಈಗ ನೋಡಿ ಎಷ್ಟು ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಇದ್ದೀನಿ. ಒಳ್ಳೆ ಚೀಸ್ ಯಾವ ರೀತಿ ಸ್ಟ್ರೆಚ್ ಆಗ್ತಾ ಹೋಗುತ್ತೋ ಅದೇ ರೀತಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಹೋಗುತ್ತೆ. ನೀವು ಆದ ಕಾರಣವೇ ಬೇಸ್ನ ರೆಡಿ ಮಾಡ್ಕೊಳ್ಳುವಾಗ ತುಂಬ ಚೆನ್ನಾಗಿ ಪ್ರೆಷರ್ ಹಾಕ್ಬಿಟ್ಟು ಹಿಟ್ಟನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕು. ಅದರಿಂದ ಪಿಜ್ಜಾ ಬೇಸು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಈ ರೀತಿ ರೌಂಡಾಗಿ ಮಾಡ್ಕೊಂಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ಅಥವಾ ಕಡಾಯಲ್ಲಿ ಹಾಕ್ಕೊಳ್ಳಿ. ಯಾಕೆಂದರೆ ಈ ಬೇಸು ಪಾತ್ರೆ ತುಂಬ ಆಗಿಬಿಡುತ್ತೆ. ಆ ಕಾರಣ ಇಡುವಾಗೇ ದೊಡ್ಡ ಪಾತ್ರೆಯಲ್ಲಿ ಈ ರೀತಿ ಹಾಕ್ಕೊಂಬಿಟ್ಟು ಒಂದು ಪ್ಲೇಟ್ನ ಮುಚ್ಕೊಳ್ಳಿ. ನಂತರ ಈ ರೀತಿ ಒಂದು ಬೆಚ್ಚಗಿನ ಬಟ್ಟೆಯನ್ನು ತೊಗೊಂಬಿಟ್ಟು ಒಂದು ದಪ್ಪ ಟವಲ್ ಆದರೂ ತೊಗೊಳ್ಳಿ ಅಥವಾ ಬೆಡ್ಶೀಟ್ ಆದರೂ ತೊಗೊಳ್ಳಿ. ಈ ರೀತಿ ಈ ಪಾತ್ರೆನ ಇಟ್ಬಿಟ್ಟು ನೀಟಾಗಿ ಮುಚ್ಚಿ ಒಂದು ಮೂವತ್ತು ನಿಮಿಷ ಆದ್ರೂ ಮುಚ್ಚಿಟ್ಬಿಡಬೇಕು. ಈಗ ನಂದು ಮೂವತ್ತು ನಿಮಿಷ ಆಗಿತ್ತು. ಈಗ ನಿಮ್ಗೆ ಇದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಇಟ್ಟಾಗ ಹಿಟ್ಟು ಯಾವ ರೀತಿ ಇತ್ತು, ಈಗ ಪಿಜ್ಜಾ ಬೇಸು ಯಾವ ರೀತಿ ಆಗಿದೆ ನೋಡಿ. ಒಳ್ಳೆ ಬಲೂನ್ ಥರ ಉಬ್ಬಿದಾಗೆ ಆಗಿದೆ. ಈ ರೀತಿ ಆಗಿತ್ತು ಅಂದರೆ ಇಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆನ ಸವರ್ಕೊಂಬಿಟ್ಟು ಈಗ ಹಿಟ್ಟನ್ನೆಲ್ಲ ಕೆಳಗಡೆ ತೆಗೆದುಬಿಡೋಣ. ಒಳ್ಳೆ ಸ್ಪಂಜು ರೀತಿ ಇರುತ್ತೆ, ಅಷ್ಟು ಮಿದುವಾಗಿ ಹಿಟ್ಟು ಕೂಡ ರೆಡಿಯಾಗಿರುತ್ತೆ. ನೀಟಾಗಿ ಎಲ್ಲನೂ ತೆಗೆದುಬಿಟ್ಟು ಈಗ ಈ ರೀತಿ ರೌಂಡಾಗಿ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದಂಗೆ ಒಂದು ಕಪ್ಪು ಮೈದಾ ಹಿಟ್ಟಲ್ಲಿ ಎರಡು ಮೀಡಿಯಮ್ ಸೈಜ್ ಪಿಜ್ಜಾನ ಮಾಡ್ಕೋಬೋದು. ನಾನಿಲ್ಲಿ ಸೇಮ್ ಅಳತೆಗೆ ಎರಡು ಪಿಜ್ಜಾನ ಮಾಡ್ಕೊಳ್ಳೋದಕ್ಕೆ ಮಧ್ಯಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈ ರೀತಿ ಕೈಯಲ್ಲೇ ರೌಂಡಾಗಿ ಮಾಡ್ಕೊಳ್ಳಿ. ಬೇಕಿದ್ದರೆ ಕೈಯಲ್ಲೇ ಇದನ್ನು ದೊಡ್ಡದಾಗಿ ರೌಂಡಾಗಿ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಲಟ್ಟಿಸ್ಕೋಬೋದು ಕೂಡ. ಪಿಜ್ಜಾ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಥವಾ ದಪ್ಪ ಬೇಕೋ ನೋಡಿಕೊಂಡು ನೀವು ಈಗ ಪಿಜ್ಜಾ ಬೇಸನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಪಿಜ್ಜಾನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎರಡನ್ನು ಕೂಡ ನೀಟಾಗಿ ಉತ್ಕೊಂಡ್ಬಿಡೋಣ. ಇದನ್ನು ಇದೇ ರೀತಿ ಕೈಯಲ್ಲೂ ಕೂಡ ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ಪಿಜ್ಜಾ ಬೇಸ್ನ ರೆಡಿ ಮಾಡ್ಕೋಬೋದು. ಈಗಿಲ್ಲಿ ಪ್ಲೇಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಸಿಲ್ವರ್ ಪ್ಲೇಟನ್ನು ತೊಗೊಂಡಿದ್ದೀನಿ. ಸ್ಟೀಲ್ ಪ್ಲೇಟನ್ನು ತೊಗೊಳ್ಳೋದಕ್ಕೆ ಹೋಗ್ಬಿಡಿ, ಆದಷ್ಟು ಸಿಲ್ವರ್ ಪ್ಲೇಟನ್ನು ತಗೊಳ್ಳಿ. ಸ್ಟೀಲ್ ಪ್ಲೇಟನ್ನು ತೊಗೊಂಡ್ಬಿಟ್ವಿ ಅಂದರೆ ಅದನ್ನು ಬೇಯಿಸೋದಕ್ಕೆ ಇಟ್ಟಾಗ ನೀಟಾಗಿ ಬೇಯೋದಿಲ್ಲ, ಮೇಲ್ಗಡೆ ಎದ್ದು ಬಂದುಬಿಡುತ್ತೆ. ಆದ ಕಾರಣ ನಾವು ಆದಷ್ಟು ಸಿಲ್ವರ್ ಪ್ಲೇಟನ್ನು ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಪ್ಲೇಟಿಗೆ ಎಣ್ಣೆನ ಸವರ್ಕೊಂಬಿಡಿ. ನಂತರ ಈ ರೀತಿ ಪಿಜ್ಜಾ ಬೇಸನ್ನು ನೀಟಾಗಿ ಅದ್ರ ಮೇಲ್ಗಡೆ ಇಟ್ಬಿಟ್ಟು ಈ ರೀತಿ ನೀಟಾಗಿ ಫೋರ್ಕಿಂದ ಚುಚ್ಕೊಳ್ಳಿ ಮತ್ತು ಕೈಯಿಂದ ಎಲ್ಲ ನೀಟಾಗಿ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ರೆ ಪಿಜ್ಜಾ ಬೇಸು ಪೂರಿ ಥರ ಉಬ್ಬಿಡುತ್ತೆ. ಆ ಕಾರಣ ನೀಟಾಗಿ ಈ ರೀತಿ ನೀಟಾಗಿ ಚುಚ್ಕೊಂಡ್ಬಿಟ್ಟು ಹೋಲ್ಗಳನ್ನು ಮಾಡ್ಕೊಳ್ಳಿ. ನಂತರ ಇದಕ್ಕೆ ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂತಹ ಕೆಚಪ್ಪುಗಳನ್ನೇ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದಕ್ಕೀಗ ನಾನು ವೈಟ್ ಕಲರ್ ಮಯೋನೀಸ್ನ ಹಚ್ಕೊತಾ ಇದ್ದೀನಿ. ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಪಿಜ್ಜಾ ಸಾಸ್ನ ಹಾಕ್ಕೊಂಬಿಟ್ಟು ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದರಲ್ಲಿ ಖಾರನೂ ಇರೋದ್ರಿಂದ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದಕ್ಕೀಗ ಟೊಮೊಟೊ ಕೆಚಪ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಇವೆಲ್ಲವನ್ನು ಸಾಸ್ಗಳನ್ನು ಕೂಡ ನಾವೇ ಮನೆಯಲ್ಲೂ ಕೂಡ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಇವನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಬೇಕಾದರೂ ನಾನು ಇದನ್ನು ತೋರಿಸ್ತೀನಿ. ಈಗ ಇದಕ್ಕೆ ಚೀಸನ್ನು ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚೀಸನ್ನು ಸೇರಿಸ್ಕೊಳ್ಳಿ. ನಂತರ ನಿಮಗೆ ಇಷ್ಟವಾದ ತರಕಾರಿಗಳನ್ನು ಇದಕ್ಕೀಗ ಹಾಕ್ಕೊಳ್ಳೋಣ. ನಾನಿಲ್ಲಿ ದೊಡ್ಡದು ಕ್ಯಾಪ್ಸಿಕಮ್ನ ಈ ರೀತಿ ಸ್ಲೈಸಾಗಿ ಹಚ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನೂ ಕೂಡ ಈ ರೀತಿ ಹೆಚ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಕಾರ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಪನ್ನೀರನ್ನ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಆರೋಗ್ಯನೋ ಹಾಗೆ ಚಿಲ್ಲಿ ಫ್ಲೆಕ್ಸ್ನ ಸೇರಿಸ್ಕೊಳ್ಳೋಣ. ಚಿಲ್ಲಿ ಫ್ಲೆಕ್ಸ್ನ ಕೂಡ ಮನೇಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು. ಏನಿಲ್ಲ, ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಬಿಟ್ರೆ ಅದು ಕೂಡ ರೆಡಿಯಾಗಿಬಿಡುತ್ತೆ. ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಬಿಟ್ಟು ಮೇಲ್ಗಡೆ ಈ ರೀತಿ ಚೀಸನ್ನು ಹಾಕ್ಬಿಟ್ಟು ಈ ತರ್ ತರಕಾರಿಗಳೆಲ್ಲ ನೀಟಾಗಿ ಕ್ಲೋಸ್ ಆಗೋ ಹಾಗೆ ಚೀಸನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿಗ ಸ್ಟವನ್ನು ಹಚ್ಕೊಂಡಿದ್ದೀನಿ. ಮೇಲ್ಗಡೆ ಈ ರೀತಿ ದೊಡ್ಡ ಪಾತ್ರೆ ಅಥವಾ ಕಡಾಯಿ ಯಾವುದನ್ನಾದರೂ ಇಟ್ಕೊಂಬಿಟ್ಟು ಈ ರೀತಿ ಒಂದು ರಿಂಗನ್ನು ಹಾಕ್ಕೊಳ್ಳಿ. ಈ ಪಾತ್ರೆನ ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಸ್ಟವನ್ನು ಇಟ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಐದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಂಡ ನಂತರ ಈ ರೀತಿ ಕಡಾಯಿ ಫುಲ್ಲು ರೆಡ್ ಆಗಿರುತ್ತೆ. ಈಗ ನೀಟಾಗಿ ಪಿಜ್ಜಾನ ರೆಡಿ ಮಾಡ್ಕೊಂಡಿರ್ತೀವಲ್ವ, ಆ ಪ್ಲೇಟನ್ನು ನೀಟಾಗಿ ಮಧ್ಯಕ್ಕೆ ಪ್ಲೇಸ್ ಮಾಡ್ಕೊಂಬಿಟ್ಟು ಮೇಲ್ಗಡೆ ಪ್ಲೇಟನ್ನು ಮುಚ್ಚಿಬಿಟ್ಟು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಪದೇ ಪದೇ ಪ್ಲೇಟನ್ನು ತೆಗೆದು ನೋಡೋದಕ್ಕೆ ಹೋಗ್ಬಿಡಿ. ಹತ್ತು ನಿಮಿಷ ಆದಮೇಲೆ ಪ್ಲೇಟನ್ನು ತೆಗೆದ್ಬಿಟ್ಟು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಕೆಳಗಡೆ ಪ್ಲೇಟಿಗೆ ಎಣ್ಣೆ ಹಚ್ಚಿರೋದ್ರಿಂದ ನೀಟಾಗಿ ಪಿಜ್ಜಾ ಮೇಲ್ಗಡೆ ಎತ್ತೋದಕ್ಕೆ ಬರುತ್ತೆ. ನಿಧಾನವಾಗಿ ಎತ್ಕೊಂಡ್ಬಿಟ್ಟು ಬೆಂದಿದೆಯೋ ಇಲ್ವೋ ನೋಡ್ಕೊಳ್ಳಿ. ಸ್ವಲ್ಪ ರೆಡ್ ಆಗಿತ್ತು ಅಂದರೆ ಬೆಂದಿದೆ ಅಂತ, ಬೆಂದಿಲ್ಲ ಅಂದರೆ ಮತ್ತೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಮತ್ತೆ ಬೇಯಿಸ್ಕೊಳ್ಳಿ. ಮತ್ತು ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕಲರ್ ಬಂದಿತ್ತು ಅಂದರೆ ಪಿಜ್ಜಾ ರೆಡಿಯಾಗಿದೆ ಅಂತ. ಇದನ್ನೀಗ ಕೆಳಗಡೆ ತೆಗೆದುಬಿಡೋಣ. ತುಂಬ ಬಿಸಿ ಇರೋ ಕಾರಣ ಹುಷಾರಾಗಿ ನೋಡಿಕೊಂಡು ಬಿಸಿ ಬಿಸಿ ಇರುವಾಗಲೇ ಪಿಜ್ಜಾನ ಕಟ್ ಮಾಡ್ಕೊಂಬಿಡಿ. ಆಗ ನೀಟಾಗಿ ಪಿಜ್ಜಾ ಬರುತ್ತೆ.
ತುಂಬ ಸುಲಭವಾಗಿ ತುಂಬ ರುಚಿಯಾಗಿ ಮನೇಲೇ ಬೇಗ ಪಿಜ್ಜಾನ ರೆಡಿ ಮಾಡ್ಕೋಬೋದು. ಪ್ಲೇಟಿಗೆ ಎಣ್ಣೆಯನ್ನು ಸವರ್ಬಿಟ್ಟು ಪಿಜ್ಜಾ ಬೇಸನ್ನು ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಹಿಡಿಯೋದಿಲ್ಲ. ಅದೇ ರೀತಿ ತುಂಬಾ ರುಚಿಯಾಗಿ ಇರುತ್ತೆ. ಬಿಸಿ ಬಿಸಿ ಪಿಜ್ಜಾನೇ ಈ ರೀತಿ ಚಾಕುವಿನ ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಟ್ಟಾಗುತ್ತೆ. ಚೀಸ್ ಕೂಡ ತುಂಬ ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ. ಇದೇ ರೀತಿ ಈಸಿ ಈಸಿ ಅಡುಗೆಗಳನ್ನು ಹೇಗೆ ಮಾಡಿಕೊಂಡು ಮನೇಲೇ ತಿನ್ಬೋದು ಅಂತ ನನ್ನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರ್ತೀನಿ. ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.